ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಸ್ಲೀವ್ಲೆಸ್ ಬ್ಲೌಸ್. ಇದರಲ್ಲಿ ಯಾವ ರೀತಿ ಅಳತೆ ತಗೊಳ್ಳೋದು, ಚೆಸ್ಟ್ ಯಾವ ರೀತಿ ತಗೊಳ್ಳೋದು, ತೋಳು ಯಾವ ರೀತಿ ತಗೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ತೋಳು ಅವ್ರು ಹೇಳಿರೋದು ಹನ್ನೊಂದುವರೆ ಉದ್ದ, ಹಾಗಾಗಿ ನಾನು ಹನ್ನೆರಡೂವರೆವರೆಗೂ ಇಟ್ಕೊತಾ ಇದ್ದೀನಿ. ಇಲ್ಲಿ ಕೆಳಗಡೆ ಸರಿ ಇಲ್ಲ ಅನ್ನೋ ಕಾರಣಕ್ಕೆ, ಅಂದರೆ ಸ್ಟ್ರೈಟ್ ಲೈನ್ ಇಲ್ಲ ಅನ್ನೋ ಕಾರಣಕ್ಕೆ ಒಂದು ಮಾರ್ಕ್ ಮಾಡಿ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ಹನ್ನೆರಡುವರೆ ಬರೋ ಥರ ನೋಡಿಕೊಂಡು ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಆ ಡೌನಿಂಗನ್ನು ಬಂದು ನೋಡಿ, ಇಲ್ಲಿ ನಾನು ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿರೋದು, ಅದನ್ನು ಬಿಟ್ಟು ನನಗೆ ಹನ್ನೊಂದುವರೆ ಸಿಗಬೇಕು. ಓಕೆ, ಸಾಕಾಗುತ್ತೆ ಇಷ್ಟು. ಇಲ್ಲಿ ನಾನು ಡೌನಿಂಗನ್ನು ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಆರ್ಮೋಲ್ ಎಷ್ಟಿದೆ ಅಂತ ನೋಡ್ಕೊತೀನಿ. ಸೆವೆನ್ ಇಂಚಸ್ ಇರೋದ್ರಿಂದ ನೋಡಿ, ಸೆವೆನ್ ಇಂಚಸ್ ಇದೆ ಕರೆಕ್ಟಾಗಿ. ಒಂದು ಪಾಯಿಂಟ್ ಜಾಸ್ತಿ ಇದೆ, ಆದರೆ ನಾನು ಸೆವೆನ್ ಇಂಚಸನ್ನೇ ತೊಗೊತಾ ಇದ್ದೀನಿ. ಸೆವೆನ್ ಇಂಚಸ್ ಬರೋ ಥರ ನೋಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ತೋಳಿಗೆ ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ. ಕೆಳಗಡೆನೂ ಅಷ್ಟೇ ಒಂದು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕ್ಬೇಡಿ ಯಾವುದೇ ಕಾರಣಕ್ಕೂ, ಈ ಥರನೇ ಹಾಕ್ಕೊಬೇಕು. ಈಗ ಇದನ್ನು ಕಟ್ ಮಾಡೋಣ. ಈಗ ತೋಳು ಆಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡೋಣ. ಬಾಡಿ ಪಾರ್ಟ್ ಕಟ್ ಮಾಡೋದಕ್ಕೆ ಉಳಿದಿರೋ ಅಂಥ ಬಟ್ಟೆಯನ್ನು ಓಪನ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಓಪನ್ ಮಾಡಿಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬ್ಯಾಕೆ ಬೇರೆ ಫ್ರಂಟೇ ಬೇರೆ ಕಟಿಂಗ್ ಮಾಡ್ಕೊತೀನಿ ನಾನು. ಒಂದು ಸ್ವಲ್ಪ ಐರನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪ್ರೆಸ್ಸಿಂಗ್ ಮಾಡ್ಕೊಳ್ಲಿಲ್ಲ ಅಂದರೆ ನೀವೇನಾಗುತ್ತೆ ಅಂದರೆ ನೀಟಾಗಿ ಕೂರಲ್ಲ. ನಾವೇನು ಅಳತೆ ತೊಗೊತೀವಿ ಅದು ಕರೆಕ್ಟಾಗಿ ಕೂರಲ್ಲ. ಹಂಗಾಗಿ ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ನೀವು ನೀಟಾಗಿ. ಈಗ ಬ್ಲೌಸಿನ ಉದ್ದವನ್ನು ತೆಗೆದುಕೊಳ್ಳೋಣ. ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಫ್ರಂಟ್ ನೋಡಿ, ಬ್ಯಾಕಲ್ಲಿ ತುಂಡ ಇದೆ, ಫ್ರಂಟಲ್ಲಿ ಒಂದು ಇಂಚಷ್ಟು ಉದ್ದ ಇದೆ. ಯಾವಾಗಲೂ ಅಷ್ಟೇ ಫ್ರಂಟಲ್ಲಿ ಉದ್ದ ಇರಬೇಕು. ಬ್ಯಾಕಲ್ಲಿ ನಮಗೇನೇ ಚೆಸ್ಟ್ ಅದೆಲ್ಲ ಇಲ್ಲ ಇರೋದ್ರಿಂದ ಇಲ್ಲದೇ ಇರೋದ್ರಿಂದ ಸ್ಟ್ರೈಟ್ ಇರುತ್ತಲ್ವ ಬೆನ್ನು, ಹಂಗಾಗಿ ಹದಿಮೂರುವರೆ ಐತೆ ಬ್ಲೌಸ್ ಲೆಂತು. ಇದೆಷ್ಟಿದೆಯೋ ಅಷ್ಟನ್ನೇ ಇಡಕ್ಕೆ ಹೇಳಿರೋದ್ರಿಂದ ನಾನು ಅಷ್ಟನ್ನೇ ಇಟ್ಕೊತೀನಿ. ಹದಿಮೂರುವರೆ ಇರೋದ್ರಿಂದ ಹದಿನಾಲ್ಕೂವರೆ ಮತ್ತು ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಅಳತೆಗಿಂತ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಹದಿನೈದು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಟೋಟಲಾಗಿ ಹದಿನೈದು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಒಂದು ಲೈನ್ ಎಳ್ಕೊಳ್ಳೋಣ ನೋಡಿ, ಒಂದೂವರೆ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಲೆಂತ್ಗಿಂತ ಒಂದೂವರೆ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ.
ಈಗ ಇದನ್ನು ನೋಡ್ಕೊಳ್ಳೋಣ, ಏನನ್ನ ಚೆಸ್ಟ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಕರೆಕ್ಟಾಗಿ. ನೆಕ್ ನಾನು ತುಂಬ ಬ್ರಾಡ್ ಇದೆ ಇವ್ರಿಗೆ, ಹಂಗಾಗಿ ನಾವು ಮೂರು ಇಂಚ್ವರೆಗೂ ನಾವು ತೊಗೊಬೇಕಾಗತ್ತೆ. ಇಲ್ಲಾಂದರೆ ತುಂಬ ಕಡಿಮೆ ಅನಿಸುತ್ತೆ ಅವ್ರಿಗೆ, ಬ್ರಾಡ್ ಹಾಕೋರ್ಗೆ ತುಂಬ ಕಡಿಮೆ ಅನಿಸುತ್ತೆ. ಮತ್ತು ಎರಡೂವರೆ ಶೋಲ್ಡರ್ ತೆಗೆದುಕೊಳ್ತಾ ಇದ್ದೀನಿ, ಮೂರು ಇಂಚು ನೆಕ್ಕನ್ನು ತೆಗೆದುಕೊತಾ ಇದ್ದೀನಿ. ತುಂಬ ಬ್ರಾಡಾಗಿ ಇಟ್ಕೊಬೇಕು, ನೆಕ್ ಅಗಲ ಡೀಪ್ ಅವೆಲ್ಲ ಕುಟ್ಕೊತೀನಿ ಅಂದರೆ ತೊಗೊಂಡ್ಲೇಬೇಕಾಗತ್ತೆ. ಮತ್ತು ನಾವು ಡೋರಿನ ಹಾಕೋದ್ರಿಂದ ಏನೂ ತೊಂದರೆ ಆಗಲ್ಲ. ನೋಡಿ, ಇಲ್ಲಿಂದ ಇಟ್ಕೊತಾ ಇದ್ದೀನಿ, ಎಷ್ಟಿದೆ, ಹದಿನೇಳು ಇಂಚಿದೆ. ಅದನ್ನು ಡಬಲ್ ಮಾಡಿದ್ರೆ ಎಷ್ಟು ಬರುತ್ತೋ ಅದು ನಮ್ಮ ಚೆಸ್ಟ್ ಅಂತ. ತರ್ಟಿ ಫೋರ್ ಇದೆ ಸುತ್ತಳತೆ ಇದು. ಇದು ಕಪ್ಸ್ ಕೂಡ ನಾನು ತರ್ಟಿ ಫೋರೇ ಸೈಜೇ ಹಾಕ್ತಾಯಿದ್ದೀನಿ. ಎಂಟೂವರೆ ತೊಗೊಬೇಕು. ಎಂಟನ್ನು ನಾಲ್ಕು ಭಾಗ ಮಾಡಿದ್ರೆ ಮೂವತ್ತೆರಡು ಆಗುತ್ತೆ. ಅದಕ್ಕೆ ಹಾಫ್ ಹಾಫ್ ಇಂಚನ್ನು ಸೇರಿಸ್ಕೊಂಡ್ರೆ ತರ್ಟಿ ಫೋರ್ ಆಗುತ್ತೆ. ಹಾಗಾಗಿ ಎಂಟೂವರೆ ಇಟ್ಕೊತಾ ಇದ್ದೀನಿ. ಮತ್ತು ಬ್ಯಾಕಲ್ಲಿ ಇನ್ನೊಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ತೊಗೊಂಡಿದ್ದೀನಿ, ಯಾಕಂದರೆ ಬ್ಯಾಕಲ್ಲಿ ಹುಕ್ಸ್ ಬರುತ್ತೆ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಬರೋದ್ರಿಂದ ಬ್ಯಾಕಲ್ಲಿ. ಇಲ್ಲೊಂದೂವರೆ ಇಂಚ್ ಏನು ಎಕ್ಸ್ಟ್ರಾ ತೊಗೊಂಡಿದ್ದೆ ಅದು ಟೂ ಇಂಚಸ್ಸು. ಇಲ್ಲಿ ಮೂರು ಇಂಚಸ್ ತೆಗೆದುಕೊಂಡಿದ್ದೀನಿ, ಇಲ್ಲಿ ಎರಡೂವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ. ಡೀಪ್ ಬಂದು ತುಂಬ ಜಾಸ್ತಿ ಇಟ್ಕೊತಾರೆ, ಹನ್ನೊಂದುವರೆವರೆಗೂ ಇವರು ಡೀಪನ್ನು ಇಟ್ಕೊತಾರೆ. ನಾನಿಲ್ಲಿ ಹನ್ನೊಂದುವರೆಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಒಂದ್ಸಲ ಚೆಕ್ ಮಾಡೋಣ ಅಳತೆ ಬ್ಲೌಸಲ್ಲಿ, ಯಾಕಂದರೆ ಕೆಳಗಡೆಯಿಂದ ಹಾಫ್ ಇಂಚ್ ಬಿಟ್ಬಿಟ್ಟು ಮೇಲ್ಗಡೆಯಿಂದ ಹಾಫ್ ಇಂಚ್ ಬಿಟ್ಬಿಟ್ಟು ನಾವು ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇವ್ರದ್ದು ಹನ್ನೊಂದುವರೆ ಡೀಪು, ಬ್ಯಾಕ್ ಡೀಪ್ ಬಂದು ಹನ್ನೊಂದುವರೆ. ನಾನಿಲ್ಲಿ ಫೋರ್ ಇಂಚಸ್ವರೆಗೂ ತೊಗೊತಾ ಇದ್ದೀನಿ. ಮೇಲ್ಗಡೆ ಏನು ಮಾಡಿದೆ, ಮೂರು ಇಂಚ್ ತೊಗೊಂಡಿದ್ದೆ, ಕೆಳಗಡೆ ನಾಲ್ಕು ಇಂಚನ್ನು ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಅಷ್ಟೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಐದೂವರೆವರೆಗೂ ನಾನು ಆರ್ಮೋಲ್ ರೌಂಡಿಂಗನ್ನು ತೊಗೊತಾ ಇದ್ದೀನಿ. ಮತ್ತು ಇಲ್ಲಿಂದ ಒಂದು ಇಂಚ್ಗೆ ನಾನೇನು ಮಾಡ್ತೀನಿ, ಒಂದು ಇಂಚ್ ಅಷ್ಟೇ ತೊಗೊತಾ ಇದ್ದೀನಿ. ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ನೀಟಾಗಿ ಶೇಪ್ ಕೊಟ್ಕೊಳ್ಳಿ. ನಾವು ಡಾಟ್ ಪಾಯಿಂಟ್ಗೆ ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಒಂದು ಹಾಫ್ ಇಂಚ್ಗೆ ಮೇಲ್ಗಡೆ ಮಾರ್ಕ್ ಹಾಕಬೇಕು. ಮೇಲ್ಗಡೆನೂ ಕೂಡ ನಾವು ಒಂದು ಅರ್ಧ ಇಂಚು ಸ್ಲೋಪ್ ಕೊಡಬೇಕು. ಹಂಗಾಗಿ ನಾನು ಮೇಲ್ಗಡೆನೂ ಕೂಡ ಕೊಡ್ತೀನಿ. ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಮೇಲ್ಗಡೆ ಕೂಡ ಒಂದು ಹಾಫ್ ಇಂಚ್ಗೆ ಕಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ನೆಕ್ ಯಾವುದೇ ರೀತಿ ಕಟ್ಟಿಂಗ್ ಮಾಡ್ತಾಯಿಲ್ಲ, ಕ್ಯಾನ್ವಾಸ್ ಕೊಡ್ತೀನಿ. ಹಂಗಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾವೇನು ಮಾರ್ಕಿಂಗ್ ಮಾಡ್ಕೊಂಡಿರ್ತೀವೋ ಅಲ್ಲಿ ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಅಲ್ಲಿಗೆ ಸ್ಟಿಚ್ ಬರುತ್ತೆ ಮತ್ತು ಇಲ್ಲಿಗೂ ಕೂಡ ಸ್ಟಿಚ್ ಬರುತ್ತೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ, ತೋಳಿಂದು ಪಾಯಿಂಟು ಕರೆಕ್ಟಾಗಿ ಆಗುತ್ತಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನಾವೇನು ಮಾರ್ಕ್ ಹಾಕಿದ್ದೀನಿ ಅಲ್ಲಿಗೆ ಸ್ಟಿಚ್ ಬಂದಿರುತ್ತಲ್ಲ ಅಲ್ಲಿಂದ ಇಟ್ಕೊಳ್ಳಿ. ನಾವೇನು ಸೆಂಟರ್ಗೆ ನಾಚ್ ಹಾಕ್ಕೊಂಡಿರ್ತೀವಿ ಅದು ಕರೆಕ್ಟಾಗಿ ಬರುತ್ತಾ ಒಂದ್ಸಲ ಅಬ್ಸರ್ವ್ ಮಾಡಿ. ಕರೆಕ್ಟಾಗೆ ಬರ್ತಾ ಐತೆ. ಇಲ್ಲಿ ಮಾರ್ಕ್ ಇಲ್ಲ ಆ ಕಡೆ, ಇನ್ನೊಂದು ಮಾರ್ಕಿಂಗ್ ಕಡೆ ತೋರಿಸ್ತಾ ಇದ್ದೀನಿ ನೋಡಿ. ಯಾಕಂದರೆ ನಿಮಗೆ ಗೊತ್ತಾಗುತ್ತೆ, ಮಾರ್ಕಿರೋ ಕಡೆ ತೋರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೆಂಟರ್ ಸ್ಟಿಚ್ಚಲ್ಲಿ ಬರುತ್ತೆ, ಕರೆಕ್ಟಾಗಿ ಬರ್ತೈತೆ ನೋಡಿ. ಯಾವುದೇ ಪ್ರಾಬ್ಲಮ್ ಆಗಲ್ಲ. ನೀವು ಕರೆಕ್ಟಾಗಿ ತೋಳಿನಲ್ಲಿ ಆರ್ಮೋಲ್ ರೌಂಡಿಂಗ್ ಎಷ್ಟಿರುತ್ತೋ ಅಷ್ಟನ್ನು ತೆಗೆದುಕೊಳ್ಳಿ. ಮತ್ತು ಬಾಡಿ ಪಾರ್ಟಲ್ಲಿ ಕರೆಕ್ಟಾಗಿ ಡೌನಿಂಗನ್ನು ತೆಗೀರಿ, ಆವಾಗ ಮ್ಯಾಚ್ ಆಗುತ್ತೆ. ನೀವು ಆರ್ಮ್ ಕೆಲವರು ಆರ್ಮೋಲಲ್ಲಿ ಜಾಸ್ತಿ ತೆಗೆದುಬಿಟ್ಟಿರ್ತಾರೆ, ಕಡಿಮೆ ತೆಗಿತಾರೆ, ಅವಾಗ ಮ್ಯಾಚ್ ಆಗಲ್ಲ. ಇಲ್ಲಿ ನಾನು ಟೂ ಇಂಚಸ್ ಎಕ್ಸ್ಟ್ರಾ ತೊಗೊತಿದ್ದೀನಿ. ಬ್ಯಾಕಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡೆ, ಫ್ರಂಟಲ್ಲಿ ಎರಡು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ಹದಿನಾಲ್ಕು ಹದಿಮೂರುವರೆ ಇತ್ತು, ಅದಕ್ಕೆ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾವನ್ನು ತೊಗೊತಾ ಇದ್ದೀನಿ. ನಿಮ್ಗೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ನೋಡಿ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಎರಡು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡೆ. ಟೋಟಲಾಗಿ ಹದಿನಾಲ್ಕೂವರೆ ಹದಿನೈದೂವರೆ ಬರಬೇಕು. ಈಗ ನೆಕ್ಕನ್ನು ಮಾರ್ಕ್ ಹಾಕ್ತಿದ್ದೀನಿ. ನೆಕ್ಕನ್ನು ಕೂಡ ನಾನಿಲ್ಲಿ ಸ್ವಲ್ಪ ಕಡಿಮೆ ತೊಗೊತಾ ಇದ್ದೀನಿ, ಯಾಕಂದರೆ ಫ್ರಂಟಲ್ಲಿ ಯಾವುದೇ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆ ಥರ ಏನು ಬರಲ್ಲ. ಮೂರು ಇಂಚು ಬ್ಯಾಕಲ್ಲಿ ತೆಗೆದುಕೊಂಡಿದ್ದೆ, ಆದರೆ ಫ್ರಂಟಲ್ಲಿ ನಾನು ಇನ್ನೊಂದು ಸ್ವಲ್ಪ ಕಡಿಮೆನೇ ಕಟ್ ಮಾಡ್ಕೊತೀನಿ. ಕಟಿಂಗ್ ಮಾಡಬೇಕಾದ್ರೆ ಕಡಿಮೆನೇ ಕಟ್ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಫ್ರಂಟಲ್ಲಿ ಮೂರು ಇಂಚು ನಾನು ಅಷ್ಟು ತೊಗೊಂಡಿದ್ದೀನಿ. ಕ್ಯಾನ್ವಾಸನ್ನು ಹಾಕ್ತೀನಿ ಫ್ರಂಟ್ಗೆ, ಆವಾಗ ನಾನು ಒಂದು ಎರಡು ಮುಕ್ಕಾಲ್ಗೆ ಕ್ಯಾನ್ವಾಸನ್ನು ಕಟ್ ಮಾಡ್ಕೊತೀನಿ. ಒಂದು ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ ನೋಡಿ. ಒಂದು ಸ್ವಲ್ಪ ಕಡಿಮೆ ಮಾಡಿದೆ ಇವಾಗ ಎರಡು ಮುಕ್ಕಾಲು, ಆದರೆ ನಾನು ಯಾವುದೇ ಕಟಿಂಗ್ ಮಾಡಲ್ಲ, ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಡೀಪ್ ಎಷ್ಟಿದೆ ನೋಡ್ಕೊಳ್ಳೋಣ. ಮತ್ತು ನಿಮ್ಗೆ ಹೇಳಬೇಕು, ಇವರು ಬೇರೆ ಡಿಸೈನನ್ನೇ ಕೊಟ್ಟಿದ್ದಾರೆ ಈ ಬ್ಲೌಸ್ಗೆ. ಎಂಟೂವರೆ ಹೇಳಿದ್ದಾರೆ, ಫ್ರಂಟ್ ಡೀಪ್ ಬಂದು ಎಂಟೂವರೆ, ಫುಲ್ಲು ಡೀಪ್ ಇದೆ. ನಾನು ಇದಕ್ಕೂ ಕೂಡ ಅದಕ್ಕೆ ಕ್ಯಾನ್ವಾಸನ್ನು ಕಟ್ ಮಾಡ್ಕೊತೀನಿ ನೋಡಿ. ಈ ರೀತಿ ಶೇಪನ್ನು ಕೊ ಹೇಳಿದ್ದಾರೆ ಅವರು.
ನಾನು ಫೋಟೋ ಹಾಕ್ತೀನಿ ನೋಡಿ, ಅವ್ರು ಯಾವ ರೀತಿ ಹೇಳಿದ್ದಾರೆ ಅಂತ ಒಂದು ಫೋಟೋ ಹಾಕ್ತೀನಿ. ಇದ್ರ ಬೇಕಾದರೆ ಫ್ರಂಟಿಂದು ನಾನು ಇದನ್ನು ತೋರಿಸ್ತೀನಿ. ಮತ್ತು ಇದು ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ಳಿ, ಏನು ಸೆಂಟರ್ ಪಾಯಿಂಟ್ ನಮ್ಮದೇನು ಅಪೆಕ್ಸ್ ಪಾಯಿಂಟ್ ಅಂತೀವಿ, ಆ ಆ ಜಾಗದಲ್ಲಿ ನೋಡಿಕೊಂಡಾಗ ನಮಗೆ ಗೊತ್ತಾಗುತ್ತೆ. ಟೋಟಲ್ಲಾಗಿ ಎಂಟು ಇಂಚು ಇದೆ, ಇದಕ್ಕೆ ನಾಲ್ಕು ಇಂಚು, ನಾನಿಲ್ಲಿ ನಾಲ್ಕು ಇಂಚ್ಗೆ ಮೂರು ಮುಕ್ಕಾಲಿದೆ, ಅಲ್ಲಿಂದ ಹಾಫ್ ಇಂಚ್ ಮುಂದಕ್ಕೆ ಮಾಡ್ಕೊತೀನಿ, ಯಾಕಂದರೆ ಸ್ಟಿಚಿಂಗ್ ಆಲ್ರೆಡಿ ಅದಿರೋದು. ನೋಡಿ, ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಇದೆ. ನೋಡಿ, ನಮ್ಮದು ಅಪೆಕ್ಸ್ ಪಾಯಿಂಟು ಮೇಲಿನಿಂದ ಡೌನಿಂಗ್ ಎಷ್ಟೈತೆ ಅನ್ನೋದನ್ನು ಮೊದಲು ನೋಡ್ಕೊಳ್ಳಿ. ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಬೇಕು ನಾವು, ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ನಾವು ಕಪ್ಸ್ ಹಾಕೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಕಪ್ಸ್ ಹಾಕ್ತಾ ಇರೋದ್ರಿಂದ ಪ್ರತಿಯೊಂದು ಡೀಟೇಲಾಗಿ ನೋಡ್ಕೊಬೇಕು. ಕಪ್ಸಿನ ಏನು ಅಪೆಕ್ಸ್ ಪಾಯಿಂಟ್ ಇದೆ, ಇದು ರೆಡಿ ಬಂದು ಹತ್ತು ಇಂಚಿದೆ. ನಾವಿಲ್ಲಿ ಹತ್ತು ಇಂಚಿಗೆ ತೆಗೆದುಕೊಳಕ್ಕಾಗಲ್ಲ, ಒಂದು ಹಾಫ್ ಇಂಚ್ ಏನು ಸ್ಟಿಚಿಂಗ್ ಹೋಗುತ್ತೆ ಅಲ್ಲಿಂದ ನೀವು ಹತ್ತು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾವು ಕಪ್ಸನ್ನು ನೀಟಾಗಿ ಕೂರಿಸ್ಬೇಕು. ಈ ಜಾಗದಲ್ಲಿ ಕಪ್ಸನ್ನು ಕೂರಿಸ್ಬೇಕಾಗತ್ತೆ. ನೀವು ಬೇಕಂದರೆ ಸ್ಟ್ರೈಟಾಗಿ ಕೂಡ ಮಾಡ್ಕೊಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಒಳಗೆ ಬೇಕಾದರೂ ನೀವು ತೊಗೊಬೋದು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಒಳಗೆ ತೊಗೊಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇದನ್ನು ಹಿಂಗೆ ಮುಂದಕ್ಕೆ ಮಾಡ್ಕೊಳ್ಳಿ. ಅಲ್ಲಿ ಹಾಫ್ ಇಂಚು ನಾನು ಕಟಿಂಗ್ ಮಾಡ್ತಾ ಇದ್ದೀನಿ, ಯಾಕಂದರೆ ಕಂಕಳಲ್ಲಿ ಯಾವುದೇ ರಿಂಕಲ್ಸ್ ಬರಬಾರ್ದು ಅನ್ನೋ ಕಾರಣಕ್ಕೆ. ನಮ್ಮ ಅಪೆಕ್ಸ್ ಪಾಯಿಂಟ್ ಏನಿದೆ ಅಲ್ಲಿಂದ ಒಂದು ಸ್ವಲ್ಪ ಅಲ್ಲೇ ಸ್ಟಾರ್ಟ್ ಮಾಡಿಬಿಡ್ಬೇಡಿ, ಅಲ್ಲಿಂದ ಒಂಚೂರು ಮುಂದಕ್ಕೆ ಬಂದು ಸ್ಟಾರ್ಟ್ ಮಾಡಬೇಕು. ನೋಡಿ, ಈ ಥರ ನಾವು ಅಲ್ಲಿಂದಲೇ ಸ್ಟಾರ್ಟ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಅವಾಗೇನಾಗುತ್ತೆ, ನಮ್ಮ ಚ ಇದೇನಿದೆ ಅದು ಸರಿಗೆ ಬರಲ್ಲ. ಈ ರೀತಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಎಂಟೂವರೆ ತೆಗೆದುಕೊತಾ ಇದ್ದೀನಿ, ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ನಾವಿಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಹಾಕ್ತೀವಲ್ವ, ಅದಕ್ಕೋಸ್ಕರ. ಸೊಂಟವನ್ನು ನೋಡ್ಕೊಳ್ಳೋಣ, ಹದಿನಾಲ್ಕಿದೆ, ಮೂರು ಮೂರುವರೆ ಐತೆ, ಮೂರುವರೆ ಮೂರುವರೆ ಏಳು ಏಳು ಬರುತ್ತೆ ಕರೆಕ್ಟಾಗಿ ನಮಗೆ ಸಿಗುತ್ತೆ ಒಂದು ಸೈಡು. ಇಲ್ಲಿ ನಾವು ಒಂದು ಹಾಫ್ ಇಂಚು ನಾನು ತೊಗೊತಾ ಇದ್ದೀನಿ. ಹಾಫ್ ಇಂಚ್ ವೇರಿಯೇಷನ್ ಬಂತಲ್ವ, ಒಂದು ಕಡೆ ಸೈಡ್ ಮೂರು ಬಂತು, ಒಂದು ಕಡೆ ಸೈಡ್ ಮೂರುವರೆ ಬಂತು. ನಮಗೆ ಟೋಟಲಾಗಿ ಸೆವೆನ್ ಇಂಚಸ್ ಬೇಕಾಗಿತ್ತು, ಹಂಗಾಗಿ ನಾನೊಂದು ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲೂ ಕೂಡ ನಾವೊಂದು ಹಾಫ್ ಇಂಚ್ ಮೇಲ್ಗಡೆ ಕೊಡಬೇಕಾಗತ್ತೆ. ನೋಡ್ಕೊಳ್ಳಿ, ಒಂದು ಸಲ ಚೆಕ್ ಮಾಡಿ ನಮ್ಮ ಸು ಏನು ಸ್ಟಿಚ್ ಬರುತ್ತೆ ಅದು ಅದು ಕರೆಕ್ಟಾಗಿದೆಯಾ ಒಂದು ಸಲ ಚೆಕ್ ಮಾಡಿ. ಸ್ವಲ್ಪ ಡೌನಿಂಗ್ ಕೊಡ್ತಾಯಿದ್ದೀನಿ ನಾನು. ಇದು ಫ್ರಂಟಲ್ಲೂ ಕೂಡ ಕ್ಯಾನ್ವಾಸ್ ಕೊಡೋದ್ರಿಂದ ನೆಕ್ಕನ್ನು ಯಾವುದೇ ಕಟಿಂಗ್ ಮಾಡ್ತಾಯಿಲ್ಲ, ಸ್ವಲ್ಪ ಮೇಲಕ್ಕೆ ಮಾಡಿದೆ ಅಬ್ಸರ್ವ್ ಮಾಡ್ಬೋದು ನೀವು. ಯಾಕಂದರೆ ಇಲ್ಲೇನು ಡಾಟ್ ಹಿಡಿತೀವಿ ನಾವು, ಕಟ್ ಮಾಡೋದಕ್ಕಿಂತ ಮುಂಚೆ ನಾವು ಡಾಟ್ ಹಿಡಿತೀವಲ್ಲ ಅಷ್ಟನ್ನು ನೀಟಾಗಿ ನಾನಲ್ಲಿ ಕಟ್ ಮಾಡ್ತೀನಿ. ಅದನ್ನು ನೋಡಿಕೊಂಡು ನೀಟಾಗೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಿಂಗೆ ಕಟ್ ಮಾಡೋದ್ರಿಂದ ನಿಮಗೆ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ನಾವೇನು ವೇರಿಯೇಷನ್ ಆಗುತ್ತೆ ಅದಷ್ಟು ವೇರಿಯೇಷನ್ ಆಗಲ್ಲ. ನಮ್ಮದು ಅಪೆಕ್ಸ್ ಪಾಯಿಂಟ್ ಅಂತ ಏನಿರುತ್ತೆ ಅಲ್ಲೇ ಸ್ಟಾರ್ಟ್ ಮಾಡಬಾರ್ದು. ಒಂದು ಸ್ವಲ್ಪ ಕೆಳಗಡೆ ಒಂದು ಹಾಫ್ ಇಂಚ್ ಕೆಳಗಡೆಯಿಂದ ಸ್ಟಾರ್ಟ್ ಮಾಡಬೇಕು ನಾವು ಶೇಪನ್ನು ತೆಗೆಯೋದಕ್ಕೆ. ಒಂದು ಸಲ ಚೆಕ್ ಮಾಡೋಣ, ಯಾಕಂದರೆ ಇದು ಕ್ರಾಸ್ ಇರುತ್ತೆ. ಒಂದು ಸಲ ಚೆಕ್ ಮಾಡೋದಕ್ಕೆ ಒಂದು ಸ್ವಲ್ಪ ಇದೇ ಅನಿಸುತ್ತೆ. ಈಗ ನಮ್ಮ ಫ್ರಂಟ್ ಪಾರ್ಟಿಗೆ ನಾನು ಬೇರೆ ಬಟ್ಟೆಯನ್ನು ಕೊಟ್ಕೊತೀನಿ. ಈಗ ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡೋಣ. ಏನು ಲೈನಿಂಗ್ ಕಟ್ ಮಾಡ್ಕೊಂಡಿರ್ತೀವಿ ಅದನ್ನ ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕೊಂಬಂದ್ಬಿಡಿ. ಎಲ್ಲವನ್ನೂ ಅಷ್ಟೇ, ನಾವು ಲೈನಿಂಗ್ ಏನು ಕಟ್ ಮಾಡ್ಕೊಂಡಿರ್ತೀವಿ ಅದಕ್ಕಿಂತ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ನಂಗೆ ಕಟ್ ಮಾಡ್ಕೊಳ್ಳಿ. ಈಗ ತೋಳು ಕಟಿಂಗ್ ಮಾಡ್ಕೊತಾ ಇದ್ದೀನಿ ನಾನು.
ಇನ್ನೂ ನಡೀತಾ ಇದೆ. ಯಾರು ಬಂದಿಲ್ಲ.
ಅಕಸ್ಮಾತ್ ಸ್ಯಾರಿನಲ್ಲಿ ಏನಾದರೂ ರಿಂಕಲ್ಸ್ ಇತ್ತು ಅಂದರೆ ಅದನ್ನು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಒಂದು ಸಲ ಪ್ರೆಸ್ಸಿಂಗ್ ಮಾಡಿಕೊಂಡು ಆಮೇಲೆ ಕಟಿಂಗನ್ನು ಮಾಡ್ಕೊಳ್ಳಿ. ಎಲ್ಲ ಲೇಯರ್ಗಳು ಕರೆಕ್ಟಾಗಿದೆಯಾ ಒಂದು ಸಲ ಚೆಕ್ ಮಾಡಿ.
ಏನು ಕಳ್ಸ್ಕೊಡ್ರಿ.
ಹ್ಮ್ ಹ್ಮ್. ಪದ್ದು ಫೋನ್ ಬಂದಿಲ್ಲ ನನಗೆ ಸ್ಕೂಲವರೆಲ್ಲ ನೋಡ್ಕೋಬೇಕು.
ಇದು ರೇಷ್ಮೆ ಬಟ್ಟೆ ಏನಿರುತ್ತೆ ಅದನ್ನು ತುಂಬ ಕೇರ್ಫುಲ್ಲಾಗಿ ನೀವು ಪ್ರೆಸ್ಸಿಂಗ್ ಮಾಡಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಆಯಿತು ಅಂದರೂ ಕೂಡ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಸ್ಮೂತ್ ಸ್ಯಾರಿನ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಸಿಲ್ಕ್ ಅಂತ ಏನಿರುತ್ತೆ ಆ ಇದಕ್ಕೆ ಹಾಕ್ಕೊಂಡೆ ನೀವೇನು ಮಾಡಿ ಕಟಿಂಗನ್ನು ಮಾಡ್ಕೊಳ್ಳಿ.
ಅದಕ್ಕೆ ಇದು ಸ್ಮೂತ್ ಇಲ್ಲ.
ಈಗ ಲಾಸ್ಟ್ ಪೀಸನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನನಗೆ ಬಟ್ಟೆ ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಆರಾಮಾಗಿ ನಮಗೆ ಸಿಗುತ್ತೆ.
ಆ ಬ್ಲೌಸ್ ಐತಲ್ಲ ನನಗೆ ಹ್ಮ್. ಒಂದು ಇದು ಮಾವಿನಕಾಯಿ ಡಿಸೈನ್ ತರ ಇದೆ ಎಲ್ಲ.
ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬೇಕಾದ್ರೂ ಕಟ್ ಮಾಡ್ಕೊಬೋದು. ನಾನು ಅದೇನು ಯಾವ ರೀತಿ ಆ ಕಡೆ ಈ ಕಡೆ ಅಂತ ಏನಿಲ್ಲ, ನಿಮ್ಗೆ ಯಾವ ಅಲ್ಲಿಗೆ ಸೆಟ್ ಆಗುತ್ತೋ ಅಲ್ಲಿಗೆ ನೀಟಾಗಿ ಕಟಿಂಗ್ ಮಾಡ್ಕೊಳ್ಳಿ.
ಅದೇನೋ ಕೆಲಸ ಇದೆ ನನಗೆ.
ನೋಡಿ, ಎಲ್ಲ ಪೀಸ್ಗಳ ಕಟಿಂಗ್ ಆಯಿತು ನನ್ನ ಹತ್ರ. ಇದನ್ನು ನಾನು ಡೋರಿಗೆ, ಅವ್ರಿಗೆ ಡೋರಿ ಇಡಲೇಬೇಕು, ಡೋರಿಗೆ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಫ್ರಂಟಿಗೆ ಕ್ಯಾನ್ವಾಸ್ ಕೊಡಬೇಕು, ಬ್ಯಾಕಿಗೆ ಕ್ಯಾನ್ವಾಸ್ ಕೊಡಬೇಕು, ಅದಕ್ಕೆಲ್ಲ ನಾನು ಇದನ್ನು ಉಪಯೋಗಿಸ್ಕೊತೀನಿ. ಮತ್ತು ಫ್ರಂಟಿಗೂ ಕೂಡ ನಾವು ಬಟ್ ಪಟ್ಟಿಯನ್ನು ಕೊಡಬೇಕು. ಅದಕ್ಕೆ ಈ ಪಟ್ಟಿ ಒಂದು ಒಂದೂವರೆ ಇಂಚಿಂದು ಪಟ್ಟಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ, ಸಾಕಾಗತ್ತೆ. ಮತ್ತು ಕ್ಯಾನ್ವಾಸ ಕ್ಯಾನ್ವಾಸ್ ಹಾಕ್ಬೇಕಲ್ವ ಫ್ರಂಟಿಗೂ ಮತ್ತು ಬ್ಯಾಕಿಗೂ, ತುಂಬ ಡೀಪ್ ಇಟ್ಕೊತಾರೆ, ಹಂಗಾಗಿ ಇದನ್ನು ನಾನು ಕ್ಯಾನ್ವಾಸ್ಗೆ ಉಪಯೋಗಿಸ್ಕೊತೀನಿ.
ಪದ್ದು ಬಂದಿಲ್ಲ.
ಅವ್ರದ್ದು ಹನ್ನೊಂದುವರೆ ಐತೆ, ಸಾಕಾಗುತ್ತೆ.
ಪದ್ದು ಫೋನ್ ಇಲ್ಲ, ಐತೆ ಸೌತೆಕಾಯಿ ಕೊಡಿ ಅಂದೆ.
ಇದನ್ನೆಲ್ಲ ಸೇರಿಸಿ ನಾನು ಫ್ರಂಟಿಗೆ ಕ್ಯಾನ್ವಾಸ್ ಕೊಡೋದಕ್ಕೆ ಉಪಯೋಗಿಸ್ಕೊತೀನಿ. ಮತ್ತು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೂ ಕೂಡ ನಮಗೆ ಬಟ್ಟೆ ಬೇಕಾಗುತ್ತೆ. ಬ್ಯಾಕಲ್ಲಿ ಕಟ್ ಮಾಡಿದಾಗ ಸಿಗುತ್ತೆ ನಮಗೆ. ನೋಡಿದ್ರಲ್ವ ಫ್ರೆಂಡ್ಸ್, thank you.